ದುರ್ದುಂಬೆ, ಏಕೆ ನಗುತ್ತಿರುವೆ?
ಹನುಮಂತ, ನಿನ್ನ ಅಜ್ಞಾನಕ್ಕೆ ನಗದೆ ಇನ್ನೇನು ಮಾಡಲಿ?
ಏಕೆ ನಗುತ್ತಿರುವೆ ದುರ್ದುಂಬೆ? ನಿನ್ನ ಅಣ್ಣನಿಂದ ನಿನ್ನ ಮಗ ಹತನಾಗುವನೆಂದು ಗೋಳಾಡುತ್ತಿದ್ದ ನೀನು, ನಾನು ಅದನ್ನು ತಪ್ಪಿಸಿ ನಿನ್ನ ಮಗನನ್ನು ಉಳಿಸುತ್ತೇನೆಂದು ಹೇಳಿದರೆ ಹುಚ್ಚಳಂತೆ ನಗುತ್ತಿರುವೆಯಲ್ಲ. ಆ? ದುರುದುಂಬೆ, ನಿನ್ನ ವರ್ತನೆ ವಿಚಿತ್ರವಾಗಿದೆ. ನಿನ್ನ ಈ ಅಳು ನಗುವಿನ ಗೊಂದಲವನ್ನು ನೋಡುತ್ತಿದ್ದರೆ ನಿನಗೆ ನನ್ನ ಮಾತಿನಲ್ಲಿ ನಂಬಿಕೆಯುಂಟಾಗಲಿಲ್ಲವೆಂದು ಕಾಣುತ್ತದೆ.
ವಾನರ ವೀರ, ನಾಳೆ ನನ್ನ ಪುತ್ರನ ಬದುಕು ಕೊನೆಯಾಗುವುದೆಂದು ಅಳುತ್ತಿದ್ದೆ. ನೀನು ಭರವಸೆಯ ಮಾತನಾಡಿದಾಗ ನನಗೆ ನಗು ಬಂತು. ಏಕೆ ಗೊತ್ತೇ? ನನ್ನ ಸೋದರನ ಬಲವೇನೆಂದು ನನಗೆ ಗೊತ್ತು. ನಿನ್ನಂಥ ಸಾಮಾನ್ಯ ಕಪಿಯನ್ನು ಒಂದು ಸಣ್ಣ ಕೀಟದಂತೆ ಹೊಸಕಿ ಹಾಕಿಬಿಡುವನು. ಹೀಗಿರುವಾಗ ನೀನು ಅವನನ್ನು ಕೊಂದು ನನ್ನ ಪುತ್ರನನ್ನು ಸಿಂಹಾಸನದಲ್ಲಿ ಕೂರಿಸುವೆ ಎಂದೇ ಅಲ್ಲ. ನಿನ್ನ ಅಜ್ಞಾನವನ್ನು ಕಂಡು ನಗದೆ ಬೇರೇನು ಮಾಡಲಿ? ಕ್ಷಮಿಸು ವಾನರ, ಉಪಕಾರ ಮಾಡಬೇಕೆಂಬ ನಿನ್ನ ಒಳ್ಳೆಯ ಭಾವನೆಯಿಂದ ನನಗೆ ಸಂತೋಷವಾಗುತ್ತಿಲ್ಲ. ಅಂತಹ ಪ್ರಯತ್ನವನ್ನು ಮಾಡಿ ನನ್ನ ಸೋದರನಿಂದ ನೀನು ಆಪತ್ತಿಗೆ ಸಿಲುಕಬೇಡ.
<laughs> ದುರುದುಂಬೆ, ನನ್ನ ವಿಚಾರವನ್ನೆಲ್ಲ ಕೇಳಿ ತಿಳಿದ ಮೇಲೂ ನೀನು ನನ್ನನ್ನು ಒಂದು ಸಾಮಾನ್ಯ ಕಪಿ ಎಂದು ತಿಳಿದಿರುವುದನ್ನು ಕಂಡು ನನಗೆ ಕನಿಕರವಾಗುತ್ತಿದೆ. ಸರಿ, ಹಾಗಾದರೆ ನಾನು ಸಾಮಾನ್ಯ ಕಪಿ ಅಲ್ಲವೆಂಬುದನ್ನು ಈಗ ನಿನಗೆ ಮನವರಿಕೆ ಮಾಡಿಕೊಡುತ್ತೇನೆ.
<laughs> ಈಗ ಹೇಳು ದುರುದುಂಬೆ, ನಾನು ಸಾಮಾನ್ಯ ಕಪಿಯೇ?
ಇಲ್ಲ, ನೀನು ಸಾಮಾನ್ಯನಲ್ಲ, ಅಸಾಮಾನ್ಯ ಕಪಿ. ನಿನ್ನ ಬೃಹದಾಕಾರವನ್ನು ಕಂಡು ನಾನು ಬೆರಗಾದೆ. ಐರಾವಣನು ಗೆಲ್ಲುವ ಶಕ್ತಿ ನಿನ್ನಲ್ಲಿದೆ.
ಅಂದ ಮೇಲೆ ಇನ್ನೇಕೆ ತಡ ಮಾಡುವೆ? ಬೇಗ ನನ್ನನ್ನು ನಿನ್ನ ಸಹೋದರ ಐರಾವಣನಿರುವ ಸ್ಥಳಕ್ಕೆ ಕರೆದುಕೊಂಡು ಹೋಗು.
ಆಗಲಿ, ನಾನು ಈಗಲೇ ನಿನ್ನನ್ನು ಅಲ್ಲಿಗೆ ಕರೆದುಕೊಂಡು ಹೋಗುತ್ತೇನೆ. ಆದರೆ ಒಂದು ಎಚ್ಚರಿಕೆ.
ಏನದು?
ನನ್ನ ಸೋದರನಿರುವ ಸ್ಥಳದಲ್ಲಿ ರಾಕ್ಷಸರ ಕಾವಲಿದೆ. ಅವರ ಕಣ್ತಪ್ಪಿಸಿ ಒಳಗೆ ಹೋಗುವುದು ಅಸಾಧ್ಯ. ಮುಖ್ಯದ್ವಾರದಿಂದಲೇ ಒಳಗೆ ಹೋಗಬೇಕು.
ಇರಲಿ, ನನಗೆ ಭಯವಿಲ್ಲ. ಮುಖ್ಯ ದ್ವಾರದ ಮೂಲಕವೇ ಹೋಗೋಣ. ರಾಕ್ಷಸರ ಬಗ್ಗೆ ನೀನು ಚಿಂತಿಸಬೇಡ.
ಮಹಾವೀರ, ನೀನು ಯುದ್ಧ ಮಾಡಬೇಕಾಗಿರುವುದು ಐರಾವಣನೊಂದಿಗೆ. ವೃದ್ಧ ರಾಕ್ಷಸರೊಡನೆ ಹೋರಾಡಿ ಕಾಲಹರಣ ಮಾಡಬೇಡ. ನೀನು ಕಿರಿಯ ರೂಪವನ್ನು ಧರಿಸಿ ಒಂದು ಬುಟ್ಟಿಯಲ್ಲಿ ಕುಳಿತುಕೋ. ನಾನು ನಿನ್ನನ್ನು ಹೊತ್ತುಕೊಂಡು ಹೋಗುತ್ತೇನೆ. ರಾಕ್ಷಸರು ನನ್ನನ್ನು ತಡೆಯುವುದಿಲ್ಲ.
ಅದನ್ನು ಅಲ್ಲಿ ಯೋಚಿಸಿಕೊಳ್ಳೋಣ. ನಡೆ. ಆದರೆ ಯಾರೇ ನನ್ನನ್ನು ಎದುರಿಸಿದರೂ ಅವರನ್ನು ಗೆಲ್ಲುವ ಶಕ್ತಿ ನನಗಿದೆ. ಹಾ, ಆದರೆ ಮೊದಲು ನನ್ನನ್ನು ಐರಾವಣನಿರುವ ಸ್ಥಳಕ್ಕೆ ಕರೆದುಕೊಂಡು ಹೋಗು.
ಹಾಗೆ ಆಗಲಿ, ಬಾ.
ಮಹಾರಾಣಿಯವರಿಗೆ ಪ್ರಣಾಮಗಳು.
ಬಾಸಖಿ, ನೀನು ಹೇಳಿದ್ದು ಸತ್ಯ. ರಾಮ ಲಕ್ಷ್ಮಣರು ಬಿಡಾರದಿಂದ ಕಾಣೆಯಾಗಿದ್ದಾರೆ. ನಿದ್ರೆಯಲ್ಲಿದ್ದವರನ್ನು ಅಪಹರಿಸಿ ಕೊಲ್ಲಿಸಿದರೆಂಬ ಅಪಕೀರ್ತಿ ನನ್ನ ಸ್ವಾಮಿಗೆ ಬರಬಾರದು. ನನ್ನ ಪತಿಯಿಂದ ಇಂತಹ ಅನೀತಿ ಕಾರ್ಯ ನಡೆಯಿತೆಂದು ಖಂಡಿತ ನಾನು ವಿಷಾದಿಸುತ್ತೇನೆ.
ಸಮಾಧಾನ ತಂದುಕೊಳ್ಳಿ ಮಹಾರಾಣಿ. ಈಗ ಹನುಮಂತ ಪಾತಾಳಕ್ಕೆ ಹೋಗಿರುವುದರಿಂದ ರಾಮ ಲಕ್ಷ್ಮಣರನ್ನು ಸುರಕ್ಷಿತವಾಗಿ ಕರೆತರಬಹುದಲ್ಲವೇ?
ಏನಂದೆ?
ಅವರನ್ನು ಕರೆತರಲು ಹನುಮಂತ ಪಾತಾಳಕ್ಕೆ ಹೋಗಿರುವನೇ? ಇದು ನಿಜವೇ ಸಖಿ?
ಹೌದು ಮಹಾರಾಣಿ.
ಹನುಮಂತ ಮಹಾವೀರ, ಶ್ರೀರಾಮನ ಭಕ್ತ. ಅವನು ಖಂಡಿತ ತನ್ನ ಕಾರ್ಯದಲ್ಲಿ ಯಶಸ್ವಿಯಾಗುತ್ತಾನೆ.
ಅದರಲ್ಲಿ ಸಂದೇಹವೇ ಇಲ್ಲ ಮಹಾರಾಣಿ.
ಸಖಿ, ಹನುಮಂತನು ಪಾತಾಳಕ್ಕೆ ಹೋದನೆಂಬುದನ್ನು ಕೇಳಿ ನನಗೆ ಸಮಾಧಾನವಾಗಿದೆ. ರಾಮ ಲಕ್ಷ್ಮಣರು ಪಾತಾಳದಿಂದ ಕ್ಷೇಮವಾಗಿ ಬರಲಿ. ನಿಜವಾದ ಧರ್ಮಯುದ್ಧ ನಡೆಯಲಿ. ಹನುಮಂತನು ತನ್ನ ಕಾರ್ಯದಲ್ಲಿ ಯಶಸ್ವಿಯಾಗಲಿ.
ಕಾಳ್ಗಿಚ್ಚಿಗೆ ಬಿರುಗಾಳಿ ಸೇರಿದಂತೆ ದುಷ್ಟರಿಗೆ ದುಷ್ಟರು ಕೈ ಜೋಡಿಸಿಹರು. ಕಾಳ್ಗಿಚ್ಚಿಗೆ ಬಿರುಗಾಳಿ ಸೇರಿದಂತೆ ದುಷ್ಟರಿಗೆ ದುಷ್ಟರು ಕೈ ಜೋಡಿಸಿಹರು. ಸರ್ವನಾಶವನ್ನು ಮಾಡೋ ಕಿಚ್ಚಿನಂತೆ ರೋಷಾವೇಶದಲ್ಲಿ ಒಂದಾಗುತ್ತಿಹರು. ಸರ್ವನಾಶವನ್ನು ಮಾಡೋ ಕಿಚ್ಚಿನಂತೆ ರೋಷಾವೇಶದಲ್ಲಿ ಒಂದಾಗುತ್ತಿಹರು. ಕಾಳ್ಗಿಚ್ಚಿಗೆ ಬಿರುಗಾಳಿ ಸೇರಿದಂತೆ ದುಷ್ಟರಿಗೆ ದುಷ್ಟರು ಕೈ ಜೋಡಿಸಿಹರು.
ಅಲ್ಲಿ ನೋಡು ಹನುಮಂತ, ಅದೇ ಐರಾವಣ ಭವನ. ನೋಡಲಿ, ಬಲಿಷ್ಠವಾದ ರಾಕ್ಷಸರು ಕಾವಲು ಕಾಯುತ್ತಿದ್ದಾರೆ. ಹನುಮಂತ, ನನಗೆ ಒಂದು ಉಪಾಯ ಹೊಳೆಯುತ್ತಿದೆ.
ಏನು ಉಪಾಯ?
ರಾಮ ಲಕ್ಷ್ಮಣರು ಮಲಗಿರುವ ಸ್ಥಳವನ್ನು ನಾನು ನಿನಗೆ ತೋರಿಸುತ್ತೇನೆ. ರಾಕ್ಷಸರ ಕಣ್ಣು ತಪ್ಪಿಸಿ ಅಲ್ಲಿಗೆ ಹೋಗುವ ಅವಕಾಶವನ್ನು ಮಾಡಿಕೊಡುತ್ತೇನೆ. ನೀನು ಕೂಡಲೇ ಅವರನ್ನು ಎತ್ತಿಕೊಂಡು ಪಾತಾಳ ಲೋಕದಿಂದ ಹೋಗಿಬಿಡು.
ಇದೇನು ದುರ್ದುಂಬೆ? ನಿದ್ರಿಸುತ್ತಿದ್ದ ರಾಮ ಲಕ್ಷ್ಮಣರನ್ನು ಕದ್ದು ತಂದ ಐರಾವಣನನ್ನು ಸುಮ್ಮನೆ ಬಿಡುತ್ತಾರೆಯೇ?
ಹೌದು ಹನುಮಂತ, ವೃಥ ಏಕೆ ಯುದ್ಧದ ತೊಂದರೆ? ನೀನು ಬಂದಿರುವುದು ರಾಮ ಲಕ್ಷ್ಮಣರನ್ನು ಕರೆದುಕೊಂಡು ಹೋಗಲು. ಅದನ್ನು ಮುಗಿಸಿಕೊಂಡು ಹೋಗು.
ಹೋಗಬಹುದು, ಆದರೆ ನಾಳೆ ಬೆಳಗಾಗುತ್ತಿದ್ದಂತೆ ಆ ಐರಾವಣ ನಿನ್ನ ಮಗನನ್ನು ಬಲಿ ಕೊಡುತ್ತಾನಲ್ಲ. ನಾನು ಅದನ್ನು ತಡೆಯಬೇಕೆಂದರೆ ಆ ಐರಾವಣನ ಸಂಹಾರ ಆಗಲೇಬೇಕಲ್ಲವೇ ದುರ್ದುಂಬೆ?
ಬೇಡ ಹನುಮಂತ, ನನಗಾಗಿ, ನನ್ನ ಮಗನಿಗಾಗಿ ನೀನು ತೊಂದರೆಯಲ್ಲಿ ಸಿಲುಕಿಕೊಳ್ಳುವುದು ಬೇಡ. ರಾಮ ಲಕ್ಷ್ಮಣರಾದರೂ ಉಳಿದುಕೊಳ್ಳಲಿ.
ಇಲ್ಲ ದುರ್ದುಂಬೆ, ನಾನು ಮಾತಿಗೆ ತಪ್ಪುವವನಲ್ಲ. ನಿನಗೆ ಭರವಸೆ ನೀಡಿದಂತೆ ಆ ಐರಾವಣನನ್ನು ಕೊಂದು ನಿನ್ನ ಮಗನನ್ನು ಸಿಂಹಾಸನದ ಮೇಲೆ ಕೂರಿಸಿಯೇ ಹೋಗುತ್ತೇನೆ. ನಾನು ಆ ರಾಕ್ಷಸರೊಂದಿಗೆ, ಐರಾವಣನೊಂದಿಗೆ ಹೋರಾಡಲು ಸಿದ್ಧನಿದ್ದೇನೆ.
ದಾನವರ ಉರಿ ಬೆಂಕಿ ತಡೆಯುವಂತೆ ಕಾಳ್ಗಿಚ್ಚನಾರಿಸೋ ಮಹಾಮಳೆಯಂತೆ. ದಾನವರ ಉರಿ ಬೆಂಕಿ ತಡೆಯುವಂತೆ ಕಾಳ್ಗಿಚ್ಚನಾರಿಸೋ ಮಹಾಮಳೆಯಂತೆ. ಸಾತ್ವಿಕ ಶಕ್ತಿಯು ಮೆರೆಯಬೇಕೀಗ, ನರವಾನರರು ಶೌರ್ಯ ತೋರುವರು ಈಗ. ಸಾತ್ವಿಕ ಶಕ್ತಿಯು ಮೆರೆಯಬೇಕೀಗ, ನರವಾನರರು ಶೌರ್ಯ ತೋರುವರು ಈಗ. ಕಾಳರಾತ್ರಿಯು ಕಳೆದು ಹೋಗುವಂತೆ ಆಗಸದಿ ಅರುಣೋದಯ ಆಗುತ್ತಿರುವಂತೆ. ಕಾಳರಾತ್ರಿಯು ಕಳೆದು ಹೋಗುವಂತೆ ಆಗಸದಿ ಅರುಣೋದಯ ಆಗುತ್ತಿರುವಂತೆ. ದುಷ್ಟರ ಆರ್ಭಟವು ಅಡಗಬೇಕೀಗ, ಧರ್ಮದ ದಿವ್ಯ ಜ್ಯೋತಿಯು ಬೆಳಗಬೇಕೀಗ. ದುಷ್ಟರ ಆರ್ಭಟವು ಅಡಗಬೇಕೀಗ, ಧರ್ಮದ ದಿವ್ಯ ಜ್ಯೋತಿ ಬೆಳಗಬೇಕೀಗ, ಧರ್ಮದ ದಿವ್ಯ ಜ್ಯೋತಿ ಬೆಳಗಬೇಕೀಗ.
Jai Sriram!
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಸೀತೆ ಮಾತೆ.